ಯಾಕೆ ಅಂತ ಅಂದ್ರೆ ಈ ಚಾರ್ಮಿಂಗ್ ಹೀರೋ ಅಂದ್ರೆ ನಿಮ್ಮಪ್ಪ ನಮ್ಗೆಲ್ಲ ಒಂಥರ ಆದರ್ಶ ಅವತ್ತು ದಿವಸ, ಗೊತ್ತಾಯ್ತಾ? ಹಾಗೆ ನಾವು ರಾಜಕೀಯದಲ್ಲೂ ಕೂಡ ನಾವು ಬಹಳ ಸ್ನೇಹಿತರುಗಳು. ಹಂಗಾಗಿ ಸೊ ಟೆಲಿಕಾಸ್ಟು ಈ ಸಿನಿಮಾ ಸಕ್ಸಸ್ ಆಗಿ ನಿಮ್ಮ ಅಪ್ಪನಿಗೆ ಏನಾದರೂ ನೀವು ನೆಮ್ಮದಿ ಕೊಡಬೇಕು ಅಂತಂದ್ರೆ ನೀವು ಚೆನ್ನಾಗಿ ಹೀರೋ ಆಗಿ ಸಕ್ಸಸ್ ಆಗ್ಬೇಕು ನೀವು, ಭಾಳ ಇಂಪಾರ್ಟೆಂಟ್.
ಚಂದ್ರು ಬಂದು ಹೆಂಗೆ ರಾಜ್ಯಸಭಾ MP ಆದ್ರು ಅಂತ ಒಂದು ಸಸ್ಪೆನ್ಸ್ ಒಂದು ಇದರಲ್ಲಿತ್ತು. So he's feeling the same this thing ಅಂತ ಹೇಳಿ ಚಂದ್ರು. ಏನ್ ಚಂದ್ರು, you never expect that he become Rajya Sabha MP ಅಲ್ವಾ?
ಫಸ್ಟ್ ಟೈಮ್ ಆದಾಗ ನನಗೆ ಗೊತ್ತಿರಲಿಲ್ಲ ಆಗ್ತೀನಿ ಅಂತ. I was trying for MLC. When I became a Rajya Sabha member first time. Then again second time ಈಗ 6 ಮಂತ್ಸ್ ಬ್ಯಾಕ್ ಮತ್ತೆ ಆದೆ. ಅದಾದ್ಮೇಲೆ ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟ್ DK Shivakumar ಬಿಟ್ಟರೆ ನೆಕ್ಸ್ಟ್ ನಾನು ಸ್ಟೇಟ್ಗೆ ವರ್ಕಿಂಗ್ ಪ್ರೆಸಿಡೆಂಟ್. ಸೊ ಹಿಂಗೆ ಆಗ್ತಾ ಇದೆ. ಹಾಗೆ ನಿಮ್ಮ Shashikumar ಅವರು ನಾವು ಬಹಳ ಆತ್ಮೀಯರು, ಆತ್ಮೀಯರು ಅಂದ್ರೆ ಬಹಳನೇ ಆತ್ಮೀಯರು ನಾವು. ಸೊ ಹಂಗಾಗಿ ಸಿನಿಮಾ ಇದರಲ್ಲಿ ಫೀಲ್ಡಲ್ಲಿ shashikumar ಅವ್ರಿಗೆ ಅದು ಆಕ್ಸಿಡೆಂಟ್ ಆಗಿರ್ಲಿಲ್ಲ ಅಂದ್ರೆ ಇವತ್ತು ಎಲ್ಲಿ ಹೋಗ್ಬೇಕಾಯ್ತೋ ಗೊತ್ತಿಲ್ಲ ನನಗೆ, ಗೊತ್ತಾಯ್ತಾ? ಬಟ್ ಅದೊಂದು ಅನ್ಫಾರ್ಚುನೇಟ್ ಅದೊಂದು ಇದರಿಂದ. But of course is a good human being, ಬಹಳ ಒಳ್ಳೆ ಹಾರ್ಟು, ಯಾರಿಗೂ ಇದು ಮಾಡೋದಿಲ್ಲ. ಬಹಳ ವರ್ಷಗಳ ನಮ್ಮ ಇಬ್ಬರ ಸಂಬಂಧ. ಸೊ ನಾವು ನೋಡಿದ್ದೀವಿ, is a very good hearted person. ದೇವ್ರು ಒಳ್ಳೇದು ಮಾಡ್ತಾನೆ. ಅದಕ್ಕೆ ಅವ್ರ ಮಗನಿಗೆ ಅವ್ರು ಏನೇನು ನಾವು ಸಾಧಿಸ್ಬೇಕು ಅಂತಿದ್ರೋ ಅಷ್ಟು ಅವ್ರ ಮಗನಲ್ಲಿ ನೋಡ್ಲಿ ಅನ್ನೋದು ನನ್ನ ವಿಶೇಷ.
Thank you.